Hi everyone, I'm Stella here. I hope you are all doing good. ಈ ಡಿವೈನ್ ಮಿನಿಸ್ಟ್ರಿ ಸೇವೆಯಲ್ಲಿ ಪಾಲುಗಾರರಾಗಲಿಕ್ಕೆ ದೇವರು ಮಾಡಿಕೊಟ್ಟಂಥ ದೊಡ್ಡ ಅವಕಾಶಕ್ಕಾಗಿ ನಾನು ಮೊದಲನೇದಾಗಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿಯೇ ಈ ಸೇವೆಯನ್ನು ಒಟ್ಟುಗೂಡಿಸಿ ನಡೆಸಿ ಬರುವಂಥ ಬ್ರದರ್ ದಿವಾಕ್ ಅವರಿಗೂ ಕೂಡ ನನ್ನ ವಿಶೇಷವಾದ ವಂದನೆಗಳು. ವಿಶೇಷವಾಗಿ ಸೇವೆಯ ಆನ್ಲೈನ್ ಸೇವೆಯಾಗಿದ್ದು ಎಲ್ಲ ಯೌವನಸ್ಥರಿಗೆ ಒಂದು ದೇವರ ಪ್ರೀತಿ ಏನು ಎಂಬುದಾಗಿ ತೋರಿಸಿಕೊಡುವುದಂತೆ ಈ ಒಂದು ಸೇವೆಯ ಒಂದು ಮುಖ್ಯ ಉದ್ದೇಶವಾಗಿದೆ. ಒಂದು ವೇಳೆ ನಿಮಗೆ ಈ ಸೇವೆಯಲ್ಲಿ ಸೇರಲಿಕ್ಕೆ ಇಷ್ಟವಾಗಿದ್ದರೆ ನಾವು ಕೊಟ್ಟಿರುವಂಥ ಇನ್ಸ್ಟಾಗ್ರಾಮ್ ಲಿಂಕನ್ನು ಫಾಲೋ ಮಾಡಿ. ನೀವು ಮೆಸೇಜ್ ಮಾಡುವಾಗ ನಿಮಗೆ ಎಲ್ಲ ಅಪ್ಡೇಟ್ಗಳನ್ನು ತಿಳಿಯಪಡಿಸುವುದು. ಅದೇ ರೀತಿಯಲ್ಲಿ ಈ ಸೇವೆಯಲ್ಲಿ ಮೆಂಬರ್ಶಿಪ್ ಆಗಲಿಕ್ಕೆ ಯಾವ ರೀತಿಯ ಹಣವನ್ನು ನಾವು ತೆಗೆದುಕೊಳ್ಳುವಂತಿದ್ದಿಲ್ಲ. ವಿಶೇಷವಾಗಿ ನಿಮ್ಮ ಒಂದು ವೈಯಕ್ತಿಕ ಆತ್ಮೀಯ ಜೀವಿತದಲ್ಲಿ ಬೆಳೆಸಲಿಕ್ಕೆ, ನಿಮ್ಮ ತಲಾಂತುಗಳನ್ನು ತೋರಿಸಲಿಕ್ಕೆ ಈ ಸೇವೆಯು ನಿಮಗೆ ವಿಶೇಷವಾಗಿ ಸಹಾಯ ಮಾಡಲಿಕ್ಕಿದೆ. ದೇವರಿಗಾಗಿ ಹೇಳೋಣ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಕರ್ತನಾದ ಪ್ರೀತಿಯು ಎಲ್ಲರನ್ನು ಆವರಿಸಿಕೊಳ್ಳಲಿ ಎಂಬುದಾಗಿ ನಾನು ಕೇಳಿಕೊಳ್ಳುತ್ತೇನೆ. Thank you.